Hi friends, welcome to my cooking channel. ನಾನಿವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಹಸಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಾ ಇರೋದು. ಸೊ ಒಣಸನ್ನು ಹಾಕ್ಬೋದು. ಇಲ್ಲಿ ಎರಡು ಮಾ ದೊಡ್ಡದು ಮಾವಿನಕಾಯಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸೊ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ಅರ್ಧ ಟೀ ಸ್ಪೂನ್ ಅರಿಶಿನ, ಒಂದೂವರೆ ಟೀ ಸ್ಪೂನ್ ಅಚ್ಕಾರದ ಪುಡಿ, ಒಂದೂವರೆ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಮೆಂತ್ಯ, ದೊಡ್ಡ ದೊಡ್ಡದೊಂದು ದಪ್ಪದ ಗಡ್ಡೆ ಬೆಳ್ಳುಳ್ಳಿ, ಇದನ್ನ ಜಜ್ಜಿಟ್ಕೊಂಡಿದ್ದೀನಿ. ಮತ್ತು ಬೆಲ್ಲ. ಬೆಲ್ಲನ ನಾನು ಒಂದು ಅಂದಾಜಿ ಮೇಲೆ ಹಾಕ್ಕೊಳ್ಳಿ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಸ್ವೀಟ್ ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಹಾಕಿ. ಇದು ಒಂದು ಮೂರು ದೊಡ್ಡ ಟೇಬಲ್ ಸ್ಪೂನ್ ಇರ್ಬೋದು. ಮತ್ತು ಸಾಲ್ಟು. ಮತ್ತು ಲಾಸ್ಟಿಗೆ ಆಯಿಲಲ್ಲಿ ಒಗ್ಗರಣೆ ಕೊಡಲಿಕ್ಕಿದೆ, ಅದನ್ನು ಹೇಳ್ತೀನಿ. ಸೊ ಇದನ್ನು ಮಾಡಿಟ್ಕೊಂಡ್ರೆ ಇದೊಂದು ನಾಲ್ಕೈದು ತಿಂಗಳು ಬರುತ್ತೆ. ನೀವು ಒಣಗಿಸಿ ಮಾಡಿಟ್ಕೊಂಡ್ರೆ ಅದನ್ನ ಒಂದು ವರ್ಷಗಟ್ಟಲೆ ಇಟ್ಕೋಬೋದು. ಸೊ ಇದನ್ನೀಗ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟಿಗ ನಾವು ಇದನ್ನು ಓಕೆ, ಇದರಲ್ಲಿ ಎರಡು ಇಂಗ್ರೀಡಿಯೆಂಟ್ಸ್ನ ಹುರ್ಕೊಂಡು ಪುಡಿ ಮಾಡಲಿಕ್ಕಿದೆ. ಒಂದು ಸಾಸಿವೆ ಮತ್ತು ಮೆಂತ್ಯ. ಮೆಂತ್ಯ ಜಾಸ್ತಿ ಹಾಕ್ಬೇಡಿ, ಕಹಿ ಆಗಿಬಿಡುತ್ತೆ. ಸೊ ಮೆಂತ್ಯ ಕಹಿ ಆದರೂ ಪರವಾಗಿಲ್ಲ, ಹೆಲ್ತಿಗೆ ಒಳ್ಳೆಯದು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಸಾಸಿವೆ, ಸಾಸಿವೆನ ಹುರ್ಕೊಂಡು ಬರೋಣ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಇದನ್ನು, ಸಾಸಿವೆನ. ಚಟ್ಪಟ ಅಂತ ಇರಲಿ, ಈ ಥರ ಹುರಿರಿ. ಓಕೆ, ಇದನ್ನು ಈಗ ಮೆಂತ್ಯ ತೊಗೊಂಡಿದ್ದೆ ಅಲ್ವಾ, ಅರ್ಧ ಟೀ ಸ್ಪೂನು ಮೆಂತ್ಯ ಕಹಿ ಆಗುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ ಮೆಂತ್ಯ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತುಂಬ ಈಸಿ ಫ್ರೆಂಡ್ಸ್ ಇದು ಉಪ್ಪಿನಕಾಯಿ, ಮತ್ತು ಅಷ್ಟೇ ಟೇಸ್ಟಾಗೂ ಇರುತ್ತೆ. ಊಟಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಒನ್ ಇಯರ್ ಒಂದು ವರ್ಷದ ಗಟ್ಟಲೆ ಫ್ರಿಜ್ಜಲ್ಲಿ ಇಡ್ಬೋದು, ಬಟ್ ನೀಟಾಗಿ ಮೇಂಟೈನ್ ಮಾಡಬೇಕಷ್ಟೆ. ಓಕೆ, ಇದನ್ನು ತೊಗೊಂಡಿದ್ದೀನಿ ಅಲ್ವಾ, ಇದನ್ನು ತಣ್ಣಗೆ ತಣ್ಣಗಾಗಲಿ ಇದು. ಸೊ ಈಗ ಈ ಉಪ್ಪಿನಕಾಯಿಗೆ ನಾನಿಲ್ಲಿ ರೆಡಿಮೇಡ್, ಈಗೆಲ್ಲ ರೆಡಿ ಹಾಗೆ ಹಾಕಿ ಕಲಿಸ್ತೀನಿ ನೋಡಿ. ಅರಶಿನ ಪುಡಿ ಹಾಕ್ಕೊಂತೀನಿ, ಅಚ್ಕಾರದ ಪುಡಿ, ಮತ್ತು ಹಸಿದೆ ಬೆಳ್ಳುಳ್ಳಿ. ಬೇಕಾದರೆ ನೀವು ಇದನ್ನು ಫ್ರೈ ಮಾಡಿ ಕೂಡ ಹಾಕ್ಬೋದು. ಖಾರದ ಪುಡಿ, ಅರಶಿನ ಪುಡಿ ಮತ್ತು ಬೆಳ್ಳುಳ್ಳಿ ನಾನು ಹಾಗೆ ಹಾಕ್ತಾಯಿದ್ದೀನಿ. ಮತ್ತು ಬೆಲ್ಲ, ಬೆಲ್ಲ ಹಾಕಿ ಅದು ಕರಗುತ್ತೆ. ಮತ್ತು ಉಪ್ಪು, ಉಪ್ಪು ರುಚಿ ತಕ್ಕಷ್ಟು ಹಾಕಿ. ಸೊ ಎಷ್ಟು ಬೇಕಾಗುತ್ತೋ ನೀವು ಮಾವಿನಕಾಯಿ ತಗೊಂಡದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನೋಡಿ, ಉಪ್ಪು ಆ್ಯಡ್ ಮಾಡಿ ಸಾಕಾಗುತ್ತೆ, ಎರಡು ಎರಡು ಸ್ಪೂನು. ಓಕೆ ಫ್ರೆಂಡ್ಸ್, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಈಸಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ ಇದು ಉಪ್ಪಿನಕಾಯಿ. ಓಕೆ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಕೈಯಲ್ಲಿ ಮುಟ್ಟಬಾರ್ದು, ಗ್ಲಾಸ್ ಜಾರಲ್ಲಿ ಹಾಕಿಡಿ, ಹಾಳಾಗಲ್ಲ. ಮತ್ತು ನೀವು ಯೂಸ್ ಮಾಡುವಾಗ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಯೂಸ್ ಮಾಡಿ. ಅದರೆಲ್ಲ ಕೈ ಆಡಿಸಿದ್ರೆ ಅದು ಬೇಗ ಹಾಳಾಗುತ್ತೆ. ಇಲ್ಲಾಂದರೆ ಒಂದು ಏಳೆಂಟು ತಿಂಗಳು ಇಡ್ಬೋದು. ಒಣಗಿಸಿ ಹಾಕಿದರೆ ನೀವು ವರ್ಷಾನುಗಟ್ಟಲೆ ಇಟ್ಕೋಬೋದು. ಇದು ಅದು ಒಣಗಿಸಿ ಹಾಕೋದು ಇನ್ನೊಂದು ಬ್ಲಾಗಲ್ಲಿ ಹೇಳ್ತೀನಿ. ಬಟ್ ಇದು ತುಂಬ ಟೇಸ್ಟಾಗಿರುತ್ತೆ ಅದಕ್ಕಿಂತ. ಓಕೆ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಹುರ್ಕೊಂಡಿದ್ದೆ ಅಲ್ವಾ ನೋಡಿ, ಮೆಂತ್ಯ ಸಾಸಿವೆ, ಇದನ್ನು ಪುಡಿ ಮಾಡ್ಕೊಂಡು ಬರೋಣ. ಪುಡಿ ಮಾಡ್ಕೊಂಡು ಬರ್ತೀನಿ ಜಾರಲ್ಲಿ. ಮಾವಿನಕಾಯಿ ಜಾಸ್ತಿ ತಗೊಂಡ್ರೆ ತಗೊಂಡ್ರಿ ಅಂದರೆ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಜಾಸ್ತಿ ಹಾಕಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈ ಪುಡಿನ ಅದಕ್ಕೆ ಹಾಗೆ ಹಾಕೋಣ. ಮೆಂತ್ಯ ಕಹಿ ಆಗುತ್ತೆ ಅನ್ನೋರು ಸ್ವಲ್ಪ ಮೆಂತ್ಯನ ಕಡಿಮೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಪರವಾಗಿಲ್ಲ ಅಂದರೆ ಮೆಂತ್ಯ ಹಾಕಿದರೆ ಹೆಲ್ತಿಗೆ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದು ಹೀಗೆ ಇರಲಿ. ಇದನ್ನ ಮಿಕ್ಸ್ ಮಾಡೋಣ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಉಪ್ಪಿನಕಾಯಿ. ನಮ್ಮನೇಲಂತೂ ತುಂಬ ಇಷ್ಟಪಡ್ತಾರೆ ಇದನ್ನು. ಈ ಬೆಲ್ಲ ಕರಗಿದ ಮೇಲೆ ಇದು ಸ್ವಲ್ಪ ತೆಳು ಆಗುತ್ತೆ. ಇದಕ್ಕೆ ಬೇಕಾದರೆ ಒಂದೆರಡು ಟೇಬಲ್ ಸ್ಪೂನು ಆಯಿಲ್ನ ಒಗ್ಗರಣೆ ಕೊಟ್ಟು ಅದು ತಣ್ಣಗಾದ ಮೇಲೆ ಹಾಕಿ, ಇಲ್ಲಾಂದರೆ ಈಗೇನು ಸಹ ಹಾಗೆ ತಿನ್ಬೋದು, ಆಯಿಲ್ ಬೇಡ ಅನ್ನೋರು. ಸೊ ನಾನಿಲ್ಲಿ ಒಂದೆರಡು ಸ್ಪೂನ್ ಆಯಿಲ್ನ ಬಿಸಿ ಮಾಡಿ ಹಾಕ್ತೀನಿ. ಬಿಸಿ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕೋಣ. ಬೇಡ ಅಂದರೆ ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿ ಇದಕ್ಕೊಂದೆರಡು ಸಾಸಿವೆ ಹಾಕೋಣ. ಸಾಸಿವೆ ಹಾಕೊಳ್ಳಿ, ಸ್ವಲ್ಪ ಚಟ್ಪಟ ಅಂತ ಸಿಡಿಲಿ. ಬೇಕಾದರೆ ನೀವು ಇದು ಬೆಳ್ಳುಳ್ಳಿನ ಇದಕ್ಕೇನೆ ಹಾಕ್ಬೋದು.
ಈ ಥರ ಇದು ತಣ್ಣಗಾಗಬೇಕು, ಬಿಸಿದೇ ಹಾಕ್ಬೇಡಿ, ಬಿಸಿದು ಹಾಕ್ಬೇಡಿ, ಯಾವುದೇ ಕಾರಣಕ್ಕೂ ಬಿಸಿದು ಹಾಕ್ಬೇಡಿ. ಅದು ತಣ್ಣಗಾಗಲಿ. ಅದು ಫುಲ್ ತಣ್ಣಗಾದ್ಮೇಲೆ ಇದಕ್ಕೆ ಹಾಕಿ ಕಲಸಿ ಎತ್ತಿಡಿ, ಫ್ರಿಜ್ಜಲ್ಲಿ ಎತ್ತಿಟ್ಬಿಡಿ. ಓಕೆ ಫ್ರೆಂಡ್ಸ್, ನೋಡಿ ಇದು ತಣ್ಣಗಾಗಿದೆ. ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವು ಆಯಿಲ್ ಬೇಡ ಅಂದರೆ ನೋಡಿ ಹೀಗೆ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ಇದನ್ನ ಒಂದಿನ ಆಚೆ ಇಟ್ಬಿಡಿ ಹಾಕಿ, ನೆಕ್ಸ್ಟ್ ಡೇಯಿಂದ ಫ್ರಿಜ್ಜಲ್ಲಿ ಇಡಿ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ಬೆಲ್ಲ ಉಪ್ಪು ಎಲ್ಲ ಹಾಕಿದೆ ಅಲ್ವಾ, ಅದನ್ನು ಕರಗಬೇಕು. ಸೊ ಈ ಥರ ಮಾಡಿ ಒಂದು ದಿನ ಆಚೆ ಇಡಿ, ಆಮೇಲೆ ವಾಪಸ್ಸು ನೆಕ್ಸ್ಟ್ ಡೇ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ. ಸೊ ಇದಕ್ಕೆ ಆಯಿಲ್ ಎರಡು ಎರಡು ಸ್ಪೂನ್ ಆಯಿಲ್ನ ಬಿಸಿ ಮಾಡಿದ್ದೆ ಅಲ್ವಾ ಸಾಸಿವೆ ಹಾಕಿ, ಸೊ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಹೇಳೋಣ ಹೇಳೋದು ಮರ್ತೆ, ನಮ್ಮ ನಿಮ್ಗೆ ಎಲ್ಲಾದರೂ ಖಾರದ ಪುಡಿ ಜಾಸ್ತಿ ಆಯಿತು ಅಂದರೆ, ನೀವು ಖಾರ ಕಡಿಮೆ ತಿಂತೀರಾ ಅಂದರೆ ಸ್ವಲ್ಪ ಖಾರನ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಬ್ಯಾಲೆನ್ಸ್ ಆಗುತ್ತೆ, ಸರಿಯಾಗುತ್ತೆ. ಸೊ ಓಕೆ, ಇದನ್ನು ಮಿಕ್ಸ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಒಂದಿನ ಆಚೆ ಇಡಿ, ಇದೆಲ್ಲ ಕರಗಿದ ಮೇಲೆ ಇದು ತೆಳ್ಳಗಾಗುತ್ತೆ ಸ್ವಲ್ಪ. ಬೆಲ್ಲ ಉಪ್ಪು ಎಲ್ಲ ಸೆಟ್ ಆದಮೇಲೆ ಇದು ಸ್ವಲ್ಪ ತೆಳ್ಳಗಾಗುತ್ತೆ. ಮತ್ತು ನೀವು ವೆಜಿಟೇಬಲ್ಸ್ನ ಹಾಕಿ ಈ ಥರ ಉಪ್ಪಿನಕಾಯಿನೂ ಸಹ ಮಾಡಿಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಬೆಳ್ಳುಳ್ಳಿ ಎಲ್ಲ ಉಪ್ಪು ಖಾರ ಎಲ್ಲ ಇರು ಇರು ಇರಬೇಕು, ಚೆನ್ನಾಗಿರುತ್ತೆ ಊಟ ಮಾಡುವಾಗ. ಇದು ಒಂದು ದಿನ ಆಚೆನೇ ಇಡಿ, ಒಂದು ದಿನ ಉಪ್ಪಿನಕಾಯಿ ಹಾಕಿದ್ದನ್ನು ಆಚೆನೇ ಇಟ್ಟು ನೆಕ್ಸ್ಟ್ ಡೇಯಿಂದ ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಉಪ್ಪಿನಕಾಯಿ ಎಂಥ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಅಂದರೆ ಈಗಲೇ ತಿನ್ನಬೇಕು, ಬಾಯೆಲ್ಲ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತೀರಾ. ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ. ಯಾರೆಲ್ಲ ನಮ್ಮದು ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. Bye, have a good day.